ಪ್ರೀತಿಯ ವೀಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Please subscribe my channel. ಅಪಘಾತ ನಡೆದಾಗ ಆ ವ್ಯಕ್ತಿಗೆ ಸ್ಪಂದಿಸಿದವರಿಗೆ ಇಪ್ಪತ್ತೈದು ಸಾವಿರ ಸಹಾಯಧನ ಘೋಷಿಸಿದ ರಾಜ್ಯ? A Gujarat, B Madhya Pradesh, C Karnataka, D Delhi. ಉತ್ತರ ದೆಹಲಿ. ಹೊಗೇನಕಲ್ ಜಲಪಾತ ಯಾವ ಎರಡು ರಾಜ್ಯಗಳ ನಡುವೆ ವಿವಾದ ಸೃಷ್ಟಿಸಿದೆ? ಎ ಕೇರಳ ಮತ್ತು ಕರ್ನಾಟಕ, ಬಿ ಕೇರಳ ಮತ್ತು ತಮಿಳುನಾಡು, ಸಿ ಕರ್ನಾಟಕ ಮತ್ತು ತಮಿಳುನಾಡು, ಡಿ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ. ಉತ್ತರ ಕರ್ನಾಟಕ ಮತ್ತು ತಮಿಳುನಾಡು. ಮಹಾಕಾಳಿ ಸರೋವರ ಯಾವ ರಾಜ್ಯದಲ್ಲಿದೆ? A Kashmir, B Himachal Pradesh, C Delhi, D Goa. ಉತ್ತರ ಹಿಮಾಚಲ ಪ್ರದೇಶ. ಸೂಯೇಜ್ ಕಾಲುವೆ ಪ್ರಥಮ ಸಲ ಮುಚ್ಚಿದ್ದು ಯಾವಾಗ? ಎ ಸಾವಿರದ ಒಂಬೈನೂರ ಎಂಬತ್ತು, ಬಿ ಸಾವಿರದ ಒಂಬೈನೂರ ತೊಂಬತ್ತು, ಸಿ ಸಾವಿರದ ಒಂಬೈನೂರ ಅರವತ್ತೇಳು, ಡಿ ಸಾವಿರದ ಒಂಬೈನೂರ ಎಪ್ಪತ್ತು. ಉತ್ತರ ಸಾವಿರದ ಒಂಬೈನೂರ ಅರವತ್ತೇಳು. ಸನಾತನ ನಗರ ಎಂದು ಯಾವುದನ್ನು ಕರೆಯುವರು? ಎ ಇಟಲಿ ನಗರ, ಬಿ ರೋಮ್ ನಗರ, ಸಿ ಅಯೋಧ್ಯೆ, ಡಿ ಉಡುಪಿ. ಉತ್ತರ ರೋಮ್ ನಗರ. ವರದಾ ನದಿ ಹರಿಯುವ ಐತಿಹಾಸಿಕ ಸ್ಥಳ ಯಾವುದು? A K Keladi, B Sringeri, C Banavasi, D Kudala Sangama. ಉತ್ತರ ಬನವಾಸಿ. ವೈಟ್ ಈಗಲ್ ಯಾವ ದೇಶದ ರಾಷ್ಟ್ರೀಯ ಪಕ್ಷಿ? A Netherland, B Poland, C Pakistan, D America.
ಉತ್ತರ ಪೋಲೆಂಡ್. ಕಡಲೆಕಾಳು ಗಣಪತಿ ದೇವಾಲಯ ಎಲ್ಲಿದೆ? A Hampi, B Bengaluru, C Belur, D Halebidu. Uttara Hampi. Karnataka celebrity cricket ಟೀಮ್ನ ಹೆಸರು ಏನು? A Karnataka bull, B Karnataka elephants, C Karnataka bulldozer, D Karnataka Bulbul. Uttara Karnataka bulldozer. ಮೇಲುಕೋಟೆಯ ಹೆಸರಾಂತ ಕವಿ ಯಾರು? A Puthi Narasimhachar, B Kuvempu, C C Ashwath, D Da Ra Bendre. Uttara Narasimhachar.